ಗದಗ ಜಿಲ್ಲಾ ಗಜೇಂದ್ರಗಡ ತಾಲೂಕಿನ ನರೇಗಲ್ಲ ಹೋಬಳಿ ಶ್ರೀ ಅನ್ನದಾನೇಶ್ವರ ಕಲಾ ವಿಜ್ಞಾನ ವಾಣಿಜ್ಯ ಮಹಾವಿದ್ಯಾಲಯದ ಹಾಗೂ ಸ್ನಾತಕೋತ್ತರ ಕೇಂದ್ರ ನರೇಗಲ್ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ಶಿಬಿರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಕಾರ್ಯಕ್ರಮ. ಶಿಬಿರಾರ್ಥಿಗಳು ಮತ್ತು ಕಾರ್ಯಕ್ರಮ ಅಧಿಕಾರಿಗಳು ಅತ್ಯಂತ ಉತ್ಸಾಹದಿಂದ ಕಾರ್ಯಕ್ರಮದ ಉದ್ದೇಶ, ಗುರಿ ಮತ್ತು ಕಾರ್ಯಕ್ರಮದ ಆಶಯದ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಈ ಸಮಯದಲ್ಲಿ ಗ್ರಾಮದಲ್ಲಿ ಮತದಾನ ಜಾಗೃತಿ, ಪಶು ಚಿಕಿತ್ಸೆ ನೈರ್ಮಲ್ಯ, ಗ್ರಾಮ ಕೆರೆಗಳ ಬಗ್ಗೆ ಸಂರಕ್ಷಣೆ, ಸಾಂಕ್ರಾಮಿಕ ರೋಗಗಳ ಬಗ್ಗೆ ಅರಿವು, ಅನೇಕ ವಿಷಯಗಳ ಬಗ್ಗೆ ಶಿಬಿರಾರ್ಥಿಗಳು ಸತತವಾಗಿ ಬೆಳಗ್ಗೆ ಸಾಯಂಕಾಲ ಊರಿನ ಪ್ರಮುಖ ಬೀದಿಗಳಲ್ಲಿ ಜಾಗೃತಿ ಮೂಡಿ ಮೂಡಿಸುತ್ತಾ ಸಾಯಂಕಾಲ ಶ್ರೀ ಅನ್ನದಾನೇಶ್ವರ ಸಮುದಾಯ ಭವನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಊರಿನಲ್ಲಿ ಪ್ರತಿಭೆಗಳಿಗೆ ಅವಕಾಶಗಳನ್ನು ನೀಡಿದರು. ನಾಟಕ, ಜಾನಪದ ಸಾಹಿತ್ಯ, ಉಪನ್ಯಾಸ ಅನೇಕ ವಿಷಯಗಳ ಬಗ್ಗೆ ಶಿಬಿರಾರ್ಥಿಗಳು ತಮ್ಮದೇ ಆದ ತಂಡದೊಂದಿಗೆ ಪ್ರತಿದಿನ ನಾಗರಿಕರ ಮತ್ತು ಹಿರಿಯರೊಂದಿಗೆ ಚಲನವಲನ ಹಂಚಿಕೊಂಡರು. ಪ್ರತಿದಿನ ಸಾಯಂಕಾಲ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ವಿಷಯ ಪಾಂಡಿತ್ಯರನ್ನು ಕರೆಸಿ ಉಪನ್ಯಾಸವನ್ನು ನೀಡಿದರು. ದತ್ತು ಗ್ರಾಮವಾಗಿ ಪಡೆದುಕೊಂಡ ಹಾಲಕೆರೆಯನ್ನು ಶಿಬಿರಾರ್ಥಿಗಳು ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ತಮ್ಮ ಕಾಯಕದಲ್ಲಿ ನಿರಂತರವಾಗಿ ಅತ್ಯಂತ ನಮ್ರತೆ ಭಕ್ತಿಯಿಂದ ಕೆಲಸ ನಿರ್ವಹಿಸಿದರು. ರಾಷ್ಟ್ರೀಯ ಸೇವಾ ಯೋಜನೆಯ ಯೋಜನಾಧಿಕಾರಿಯಿಂದ ನಮ್ಮ ರಾಜ್ಯದೊಂದಿಗೆ ತಮ್ಮ ಅಭಿಪ್ರಾಯ ಮತ್ತು ಆಕಾಂಕ್ಷೆಗಳನ್ನು ಕೆಲವೊಂದಿಷ್ಟು ಕಾಲ ಹಂಚಿಕೊಂಡರು. News bureau Mahesh Meti.
ಸೆಮಿಸ್ಟರಲ್ಲಿ ಸ್ಟಡಿ ಮಾಡ್ತಾ ಇದ್ದೇನೆ. ಆ, ಪ್ರತಿ ವರ್ಷ ಕೂಡ ನಮ್ಮ ಕಾಲೇಜಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯನ್ನ, ಅಂದ್ರೆ ಎನ್ ಎಸ್ ಎಸ್ ಕ್ಯಾಂಪನ್ನು ಆಯೋಜನೆ ಮಾಡ್ತಾರೆ. ಅದು ಒಂದು ಗ್ರಾಮವನ್ನ ದತ್ತಾಗಿ ತಗೋ ತೆಗೆದುಕೊಂಡು ಅಲ್ಲಿ ಒಂದು ವಾರಗಳ ಕಾಲ ಅಲ್ಲೇ ಸ್ಟೇ ಆಗಿ ಆ ಊರಲ್ಲಿ ಸೋಷಿಯಲ್ ಅವೇರ್ನೆಸ್ ಅನ್ನ ಮೂಡಿಸುವಂತ ಕೆಲಸ ಎನ್ ಎಸ್ ಎಸ್ ಕ್ಯಾಂಪಿಂದ ಆಗ್ತದೆ.
ಆ, ನೀವೇನೋ ಸೋಷಿಯಲ್ ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ದೀರಾ? ಎರಡು ದಿನ ಆಯ್ತು ಬಂದು. ಏನೇನೋ ಊರಿನಲ್ಲಿ ಕಾರ್ಯಕ್ರಮಗಳನ್ನು ಏನೇನು ಕೆಲಸ ಮಾಡಿದ್ದೀರಿ?
ಅಂದ್ರೆ ಸರ್, ಈಗ ನಿನ್ನೆ ನಾವು ಧ್ವಜಾರೋಹಣ ಮಾಡ್ಬೇಕಾದ್ರೆ ಒಬ್ರು ನಮ್ಮ ಚೀಫ್ ಗೆಸ್ಟ್ ಹೇಳಿದ್ರು, ನಾವು ಒಂದ್ ಕ್ಯಾಂಪ್ ಹಾಕಿದ್ವಿ ಅಂದ ತಕ್ಷಣ ಇಡೀ ಊರು ಸ್ವಚ್ಛ ಆಗಲ್ಲ, ಬಟ್ ನಮ್ ಕೆಲ್ಸನ ಅವೇರ್ನೆಸ್ ಮೂಡ್ಸೋದು ಅಂತ. ನಾವು ಹೋಗಿ ಅಲ್ಲಿ ಒಂದ್ ಕೆರೆ ಇತ್ತು, ಹಾಲಕೆರೆ, ಅದನ್ನ ಕ್ಲೀನ್ ಮಾಡಿ ಬಂದ್ವಿ. ಅಂದ್ರ ಅದನ್ನ ನಾವು ಕ್ಲೀನ್ ಮಾಡಕ್ ಅವೇರ್ನೆಸ್ ಮೂಡ್ಸಕ್ ಬಂದ್ವಿ, ನೀವು ಎಚ್ಚರದಿಂದ ಇರಿ, ಎಲ್ಲಾ ಕ್ಲೀನ್ ಆಗಿ ಇದ್- ಇಟ್ಕೊಂಡು ಊರನ್ನ ಸ್ವಚ್ಛವಾಗಿ ಇಟ್ಕೊಂಡು ಆರೋಗ್ಯದತ್ತ ಸಾಗಿ ಅಂತ ಹೇಳಿ ಅವ್ರಿಗೆ ಅವೇರ್ನೆಸ್ ಅನ್ನ ಮೂಡ್ಸಿದ್ವಿ. ಹಂಗೆ ಸಾಯಂಕಾಲ ಕಲ್ಚರಲ್ ಪ್ರೋಗ್ರಾಮ್ಸ್ ಇತ್ತಲ್ಲ ಸರ್, ಅಲ್ಲಿ ಕೂಡ ನಾವು ಸ್ಕಿಟ್ ಅನ್ನ ಮಾಡ್ತಿದ್ವಿ. ಅಂದ್ರ ಆ, ಹೆಣ್ಣು ಮಕ್ಕಳಿಗೆ ಯಾವ ತರ ಪ್ರೋತ್ಸಾಹ ಬೇಕು, ಆ, ಇನ್ನೂ ಅನೇಕ ತರದ ಮ್, ಆ, ಪ್ರೋತ್ಸಾಹವನ್ನ ಕೊಡ್ತಾರ. ಆಮೇಲೆ ಕಲ್ಚರಲ್ ಆಕ್ಟಿವಿಟಿ ನಡಿಬೇಕಾದ್ರೆ ನಮ್ಮ ಕಾಲೇಜಿನ ಪ್ರೊಫೆಸರ್ಸ್ ಚೀಫ್ ಗೆಸ್ಟ್ ಅನ್ನಾಗಿ ನಾವು ಇನ್ವೈಟ್ ಮಾಡಿರ್ತೀವಿ. ಅವರಿಗೆ ಒಂದು ಪ್ರತ್ಯೇಕ ವಿಷಯದ ಬಗ್ಗೆ, ಈಗ ಎಕ್ಸಾಂಪಲ್ ನಿನ್ನೆ ಬ್ಯಾಂಕುಗಳ ವಿಷಯದ ಬಗ್ಗೆ ನಮ್ಮ doctor C S Ravi sir ಅವರ ಇದು ಆ, ಉಪನ್ಯಾಸವನ್ನ ಕೊಟ್ಟರು. ಹಾಗೆ ಹ್ಮ್ ಮೊನ್ನೆ ಕೂಡ ಸಸ್ಯ ಸಸ್ಯಶಾಸ್ತ್ರದ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಸತೀಶ್ ಕುಮಾರ್ ಕೇಸರ್ ಅವರು ಬಂದಿದ್ರು. ಅವರು ಕೂಡ ಪ್ಲಾಂಟ್ಸ್ ಅನ್ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಮತ್ತ ಇಲ್ಲಿ ಔಷಧಿ ಔಷಧಿಗಳನ್ನ ಔಷಧಿ ಗಿಡಗಳು ಹಳ್ಳಿಗಳಲ್ಲಿ ಇರ್ತಾವ, ಅವನ್ನ ಯಾವ ತರ ಯೂಸ್ ಮಾಡ್ಕೋಬೇಕು. ಈಗ ನಮ್ಮಲ್ಲೇ ಔಷಧಿಗಳು ಇದ್ದು ಕೂಡ ನಾವು ಹಾಸ್ಪಿಟಲ್ ಹೋಗುವಂತ ನೀಡ್ಸ್ ಇರಲ್ಲ, ಅದು ಮನೇಲೆ ವಾಸಿ ಆಗುವಂತ ಚಾನ್ಸಸ್ ಇರುತ್ತೆ. ಅದನ್ನ ಹೆಂಗ್ ಯೂಸ್ ಮಾಡ್ಕೋಬೇಕು?
ಸ್ನೇಹಿತರೆ, ಶಿಬಿರಾರ್ಥಿಗಳು ಮಾತಾಡಿದ್ರು. ನಾ ಅವ್ರಿಗೊಂದು ಕ್ವಶನ್ ಕೇಳಕ್ಕೆ ಇಷ್ಟಪಡ್ತೀನಿ. ಆ ಇಂದಿನ ದಿನಮಾನದಲ್ಲಿ ಒಂದು ಸುದ್ದಿಯಲ್ಲಿ ಇತ್ತು, ಏನಂದ್ರೆ ಹಳ್ಳಿಯ ಮಕ್ಕಳಿಗೆ ಕನ್ಯಾ ಸಿಗ್ತಿಲ್ಲ ಅಂತ ಹೇಳಿ. ಮತ್ತೊಬ್ಬ ಪಿ ಡಿ ಒ ಕೂಡ ಒಂದು ಲೆಟರ್ ಬರೆದಿದ್ದ ಜಿಲ್ಲಾಧಿಕಾರಿಗೆ, ನನಗೆ ಕನ್ಯಾ ಸಿಗ್ತಿಲ್ಲ ಕನ್ಯಾ ಸಿಗ್ತಿಲ್ಲ ಅಂತೇಳಿ. ಆ ವೀಕ್ಷಕರೇ, ಒಂದು ಒಳ್ಳೆಯ ವಿಚಾರ. ಯಾಕಂದ್ರೆ ಒಂದು ದೇಶದ ಒಂದು ಅಭಿವೃದ್ಧಿ ಆಗ್ಬೇಕಂದ್ರೆ ಅದರಲ್ಲಿ ಹೆಣ್ಣಿನ ಪಾತ್ರ ಬಹಳ ಇದೆ. ಅದರಲ್ಲಿ ಇಂದಿನ ಒಂದು ದಿನಮಾನದಲ್ಲಿ ನಾನು ನಾನು ಕೂಡ ಶಾಲೆಯಲ್ಲಿ ಓದಿದಾಗ ಇಷ್ಟೊಂದು ಹೆಣ್ಮಕ್ಳು ಎನ್ ಎಸ್ ಎಸ್ ಕ್ಯಾಂಪ್ನಲ್ಲಿ ಭಾಗವಹಿಸ್ತಾ ಇಲ್ಲ, ಬಟ್ ಇಲ್ಲಿ ಭಾಗವಹಿಸಿದ್ದಾರೆ. ನಾನೊಂದು ಶಿಬಿರಾರ್ಥಿ ಆದಂಥ ವಿದ್ಯಾರ್ಥಿಗೆ ಒಂದು ಕ್ವಶನ್ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಕ್ವಶನ್ ಅನ್ನೋಕ್ಕಿಂತ ಅವ್ರೊಂದು ಏನು ಈ ಒಂದು ಅವ್ರೇನು ಹೇಳಿದ್ರು, ಏನು ಸಾಮಾಜಿಕ ಅವೇರ್ನೆಸ್ ಮೂಡೋಕೆ ಇಷ್ಟಪಡ್ತೀವಿ ಅಂತೇಳಿ. ನಂದೊಂದು ಅವ್ರಿಗೆ ಇದು, ನೀವು ಯಾಕೆ ಒಂದು ಸಮಾಜಕ್ಕೆ ರೈತರಿಗೆ ಕನ್ಯೆ ಕೊಡ್ರಿ ಅಂತ ಯಾಕೆ ಒಂದು ಅವೇರ್ನೆಸ್ ಮೂಡಿಸಬಾರ್ದು ಅಂತ ಒಂದು ಪ್ರಶ್ನೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅಫ್ಕೋರ್ಸ್ ಸರ್, ನಾವು ಅದ್ರ ಅವೇರ್ನೆಸ್ ಅನ್ನ ಮೂಡಿಸ್ತೇವೆ. ಯಾಕಂದ್ರ ಆ ನಮ್ಮ ಭಾರತ ದೇಶ ಹಳ್ಳಿಗಳಿಂದ ಕೂಡಿದ ಅಂತ ದೇಶ. ಹಳ್ಳಿಗಳಲ್ಲಿ ಯೂಶಲಿ ಇವಾಗ ನಮ್ ರೈತರು ಇರ್ತಾರೆ, ಅವ್ರಿಗೆ ಯಾಕೆ ಕನ್ಯೆನ ಕೊಡ್ಬಾರ್ದು? ಅವರಿಂದನ ದೇಶ, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೇವೆ. ಅಂತವ್ರಿಗೆ ಕನ್ಯೆ ಕೊಡ ಯಾಕೆ ಕೊಡಲ್ಲ? ಕೊಡ್ತಾರೆ ಸರ್, ಕೊಡ್ಬೇಕು ಅಂತ ನಮ್ದು.
ಬಟ್ ಏನು ಏನಾಗ್ತಿದೆ ಅಂದ್ರೆ ಶಿಕ್ಷ, ಪ್ರತಿಯೊಬ್ಬ ತಂದೆ ತಾಯಿಯವರು ತನ್ನ ಮಗಳನ್ನ ಗೌರ್ಮೆಂಟ್ ನೌಕರಿದಾರೆ ಕೊಟ್ಕೊಂತ ಹೋದ್ರೆ, ಸರ್ ಹೇಳಿದ್ರು ಜಾಗತೀಕರಣ ಅಂತೇಳಿ, ಆ ನೌಕರಿ ಎಲ್ಲರೂ ನೌಕರಿ ಮಾಡ್ಕತ್ರೆ ಮತ್ತೆ ಉಳುಮೆ ಯಾರು ಮಾಡೋರು, ಬೇಸಾಯ ಮಾಡೋರು ಯಾರು ಹಳ್ಳಿಗಳಲ್ಲಿ? ನೀವು ಹೆಣ್ಮಕ್ಳಾದಂಥವ್ರು, ನೀವು ಅದನ್ನ ಏನು ನಿಮ್ ಕಡೆ ಇರುತ್ತೆ, ನೀವು ಕೂಡ ಅದ್ರ ಬಗ್ಗೆ ಅವೇರ್ನೆಸ್ ಏನ್ ಮೂಡಿಸ್ತಿರಲ್ಲ, ನೀವು ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಇದಕ್ಕೆ ಏನ್ ಹೇಳ್ತೀರಾ?
ಎಸ್ ಸರ್, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಹೇಳ್ತೀವಿ. ಪ್ರತಿಯೊಂದು ಕೆಲ್ಸನು ಕೆಲ್ಸನ. ಅದು ಬಸವಣ್ಣ ಹೇಳ್ತಾರೆ, ಕಾಯಕವೇ ಕೈಲಾಸ. ಕೆಲಸದೊಳಗ ಯಾವ್ದ ಭೇದ ಭಾವ ಇಲ್ಲ. ಅದು ಒಕ್ಕಲ್ತನನ ಇರ್ಬೋದು, ಉಳುಮೆ ಮಾಡೋದೇ ಇರ್ಬೋದು, ಟೀಚಿಂಗ್ ಇರ್ಬೋದು, ಪ್ರೊಫೆಸರ್ ಏನೋ ಇರ್ಬೋದು, ಒಟ್ಟದು ಕೆಲಸ. ನಾವು ಕೆಲಸನ ನಮ್ಮ ಹೊಟ್ಟೆಪಾಡಿಗಾಗಿ ಮಾಡ್ತೇವೆ. ಹಂಗಾಗಿ ಆ, ಅದು ರೈತಂದು ಕೂಡ ಉಳುಮೆ ಮಾಡೋದು ಒಂದು ಕೆಲಸ. ಎಲ್ಲಾ ಕೆಲ್ಸಕ್ಕೆ ಎಷ್ಟು ರೆಸ್ಪೆಕ್ಟ್, ಎಷ್ಟು ಗೌರವ ಐತಿ, ರೈತರಿಗೂ ಕೂಡ ಅಷ್ಟೇ ರೆಸ್ಪೆಕ್ಟ್ ಐತಿ. ಅದನ್ನ ಆ ಅವೇರ್ನೆಸ್ ಮೂಡ್ಸೋ ಕೆಲಸ ನಾವು ಮಾಡ್ತೀವಿ.
ಆ ಸ್ನೇಹ ವೀಕ್ಷಕರೇ ನೋಡಿ, ಒಬ್ಬ ವಿದ್ಯಾರ್ಥಿನ ಅತ್ಯಂತ ಚೆನ್ನಾಗಿ ಮಾತಾಡಿದ್ರು. ಯಾಕಂದ್ರೆ ಒಂದು ಸುದ್ದಿಯಲ್ಲಿರುವಂತ ಒಂದು ಕ್ವಶನ್ ಅವ್ರು ಕೇಳಿದಾಗ ಅವ್ರು ಒಳ್ಳೆ ಒಂದು ಇದನ್ನ ಉತ್ತರ ಕೊಟ್ಟರು. ಯಾಕಂದ್ರೆ ಕೃಷಿ ಒಂದು ನಮ್ಮ ಆರ್ಥಿಕತೆಯಲ್ಲಿ ಒಂದು ಕ್ಷೇತ್ರ, ಕೃಷಿ ವಲಯ ಕೂಡ ಯಾವ ರೀತಿ ಕೈಗಾರಿಕಾ ವಲಯ ಇದೆ ಅದೇ ರೀತಿ ಕೃಷಿ ವಲಯ. ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ಇನ್ನಷ್ಟು ಕೋ ರಾಷ್ಟ್ರೀಯ ಸೇವಾ ಯೋಜನೆಗಳ ಒಂದು ಅನುದಾನಗಳನ್ನು ವಿಶ್ವವಿದ್ಯಾಲಯಗಳಿಗೆ ಬಿಡುಗಡೆ ಮಾಡಲಿ ಮತ್ತು ಸರ್ಕಾರ ಹಳ್ಳಿಗಳ ಬಗ್ಗೆ ಇನ್ನಷ್ಟು ಕಾಳಜಿ ತಗೊಳ್ಳಿ ಅಂತ ಹೇಳುತ್ತಾ, ಕ್ಯಾಮ್ರಾಮನ್ ಮಹೇಶ್ ಜೊತೆ Rajyodaya news Gadag, bureau report Halkere. Thank you, ಧನ್ಯವಾದ.